ಅತ್ಯಂತ ವೇಗವಾಗಿ ಚಲಿಸುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ಎಲ್ಲರೂ ಬೇಗನೆ ಯಶಸ್ಸು ಸಿಗಲಿ ಅಂತ ಬಯಸುತ್ತಾ ಇದ್ದಾರೆ. ಅದು ತಪ್ಪಲ್ಲ. ಆದರೆ ಯಶಸ್ಸು ಅನ್ನೋದು ನಮಗೆ ರಾತ್ರೋರಾತ್ರಿ ದೊರೆಯುವಂಥದ್ದಲ್ಲ. ಅದಕ್ಕೆ ಪರಿಶ್ರಮ, ಶಿಸ್ತು, ತಾಳ್ಮೆ ಮತ್ತು ನಿರಂತರತೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಎಲ್ಲರದು ಒಂದೇ ರೀತಿಯ ಮನೋಭಾವ ಇರುವುದಿಲ್ಲ. ಅದಕ್ಕೆ ಕೆಲವರಿಗೆ ಹೆಚ್ಚಿನ ದುಡ್ಡು ಸಂಪಾದಿಸುವುದು ಯಶಸ್ಸು ಅನ್ನಿಸುತ್ತದೆ. ಇನ್ನು ಕೆಲವರಿಗೆ ಉತ್ತಮ ಅಧಿಕಾರ ಹೊಂದುವುದು ಯಶಸ್ಸು ಅನಿಸುತ್ತದೆ. ಆದರೆ ನಿಜವಾದ ಯಶಸ್ಸು ಇರುವುದು ಆತ್ಮ ಸಂತೃಪ್ತ ಭಾವದಲ್ಲಿ. ನಾವು ಮಾಡಿದಂತಹ ಯಾವುದೇ ಕೆಲಸದ ಫಲಿತಾಂಶ ದೊರೆತಾಗ ಆಗುವ ಖುಷಿ ಅಥವಾ ಸಂತೃಪ್ತಿಯು ನಮಗೆ ನೆಮ್ಮದಿಯನ್ನು ನೀಡುತ್ತದೆ. ಅದರಿಂದ ನಮ್ಮ ಜೀವನ ಯಶಸ್ವಿ ಜೀವನವಾಗುತ್ತದೆ. ಆ ನೆಮ್ಮದಿಯುತ ಜೀವನ ನಮ್ಮದಾಗಬೇಕಾದರೆ ನಿರಂತರ ಪ್ರಯತ್ನ ಬಹಳ ಮುಖ್ಯವಾಗಿ ಬೇಕು. ನಿರಂತರತೆಯೇ ಯಶಸ್ಸಿನ ಗುಟ್ಟು.